ಇಲ್ಲ ಏನೋ ಸಣ್ಣ ಚಿಕ್ಕ ಹೊಸ ನುಂಗೋ ಇರ್ತದೆ ಅದು ಸಿಕ್ಕಾಕೊಂಡಿರ್ತದೆ ಗಂಟೆ ಒಳಗಡೆ ಅಂತ ಸಮಯದಲ್ಲಿ ಮಾಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಅವರು ಹಾಸ್ಪಿಟಲ್ ದೂರ ಇರುತ್ತೆ ಆ ಮಗು ಅಲ್ಲಿ ಹಾಸ್ಪಿಟಲ್ ತಗೊಂಡು ಹೋಗ್ ಏನತ್ತ ಉಸಿರಾಡೋದ ಡೆತ್ ಆಗುತ್ತೆ ಸತ್ತ ಹೋಗ್ತಿ ಆದ್ರ ಮಗು ಆ ತಾಯಿಗೆ ಗೊತ್ತಾದ್ರೆ ಇಲ್ಲಿ ಗೊತ್ತಾಗುತ್ತೆ ಇದು ಶ್ವಾಸ ತಗೊಳಕ್ಕೆ ಪ್ರಾಬ್ಲಮ್ ಆಗ್ತದೆ ತ್ರಾಸಾಗತ್ತ ಅದು ನೋಡಿದ್ರೆ ನಾವು ಯಾವ ರೀತಿ ಲಭ್ಯೋ ಇದು ಮಗು ಏನ್ ಮಾಡ್ತಾರ ಇವ್ರು ಮಾಡಿ ತೋರಿಸ್ತಾರ ಮಗು ಏನ್ ಮಾಡ್ಬೇಕು ನೋಡಿ ಎರಡು ಗ್ಯಾಪ್ ಇಡ್ಬೇಕು ಮೂವ ಬಂದ್ ಮಾಡ್ತಾರ ಎರಡು ಗಂಟು ಒಂದು ಕುರ್ಚಿ ಮೇಲೆ ಅಂದ್ರೆ ಅದ್ರ ದುಡ್ಡು ಕಾಯಿ ಏನೇ ವಸ್ತು ಇರ್ತಲ್ಲ ಅದು ಹೊರಗಡೆ ಬರಲಿಕ್ಕೆ ಅದು ಮುಚ್ಚಿದ್ರೆ ಅದು ಹೊರಗಡೆ ಇದಾಗಲ್ಲ ಗ್ಯಾಪ್ ಇರ್ಬೇಕು ಈ ತರ ಮೊಳಕಾದ ಮೇಲೆ ಮಗುನ ಮಲಗಿಸಿದ್ರು ಆ ಕೈ ಇದೆಯಲ್ಲ ಹಾಂಡು ಪ್ರೆಸ್ ಮಾಡ್ತಾ ತಳ್ತಾ ಇದಾರೆ ಹಿಂದಡೆ ಅದು ಹಿಂದೆ ತಳೋದ್ರಿಂದ ತಳ್ಳಿದ್ರ ಜೊತೆಗೆ ಅದು ಏನ ಇದಿರ್ತಲ್ಲ ಅದು ಹೊರಗಡೆ ಬರುತ್ತೆ ಮತ್ತೆ ನೋಡ್ಬೇಕು ಸರಿ ಇವತ್ತು ಇರ್ಬೋದು ಏನೇ ಸ್ವೀಪ ಇದು ಗೋಟೆ ಹಾಕ್ತಾರ ಚಿಕ್ಕ ಗೋಟೆ ಹಿಂದ್ಗಡೆ ಅದು ಹಾ ಕಾಣ್ತಾ ಪ್ರೆಸ್ ಮಾಡಬೇಕು ಮುಂದೆ ತಳ್ಬೇಕು